ಓಂ ನಮೋ ಭಗವತೆ ವಾಸುದೇವಾಯ. Hare Krishna. ನಾವೀಗ shreemadbhagavta ದಲ್ಲಿ ಒಂದನೇ ಸ್ಕಂದದ ಹದಿನೈದನೇ ಅಧ್ಯಾಯದಲ್ಲಿದ್ದೇವೆ. ವಿಷಾದದಿಂದ ತುಂಬಿರುವಂತಹ ಅರ್ಜುನ ಯುಧಿಷ್ಠಿರನಿಗೆ ಶ್ರೀಕೃಷ್ಣನ ಅಂತರ್ಧಾನದ ಬಗ್ಗೆ ಹೇಳುತ್ತಾ ಇದ್ದಾನೆ. ಅವನು ಮಹಾಪ್ರಭು ಶ್ರೀಕೃಷ್ಣ ಯಾವ ರೀತಿಯಾಗಿ ಪಾಂಡವರನ್ನು ಉದ್ಧರಿಸಿದ, ಅರ್ಜುನನನ್ನು ಉದ್ಧರಿಸಿದ ಅನ್ನುವುದನ್ನು ಯುಧಿಷ್ಠಿರನಿಗೆ ಹೇಳುತ್ತಾ ಇದ್ದಾನೆ. ಇವತ್ತಿನ shreemadbhagavta ದ ಶ್ಲೋಕ ಒಂದನೇ ಸ್ಕಂದದ ಹದಿನೈದನೇ ಅಧ್ಯಾಯದ ಹದಿನೇಳನೆಯ ಶ್ಲೋಕ. ಸೌತ್ಯೇ ವೃತಃ ಕುಮತಿನಾತ್ಮದ ಈಶ್ವರೋ ಮೇ ಯತ್ಪಾದ ಪದ್ಮಮಭವಾಯ ಭಜಂತಿ ಭವ್ಯಾಃ ಮಾಂ ಶ್ರಾಂತವಾಹಮರಯೋ ರಥಿನೋ ಭುವಿಷ್ಠಂ ನ ಪ್ರಾಹರನ್ ಯದನುಭಾವ ನಿರಸ್ತಚಿತ್ತಾಃ. ಬಾಯಾರಿದ ಕುದುರೆಗಳಿಗೆ ನೀರು ಕುಡಿಸಲೆಂದು ನಾನು ರಥದಿಂದ ಕೆಳಗಿಳಿದಾಗಲೂ ಶತ್ರುಗಳು ನನ್ನನ್ನು ಕೊಲ್ಲದೆ ಹೋದುದಕ್ಕೆ ಪ್ರಭುವಿನ ದಯೆಯೇ ಕಾರಣ. ಲೋಕದ ಮಹಾವ್ಯಕ್ತಿಗಳೆಲ್ಲರೂ ಮೋಕ್ಷ ಪಡೆಯಲೆಂದು ಅವನನ್ನು ಆರಾಧಿಸುತ್ತಾರೆ. ನಾನಾದರೋ ಪ್ರಭುವಿನ ಈ ಗುರುತ್ವವನ್ನು ಅರಿಯದೆ ಅವನನ್ನು ನನ್ನ ರಥ ನಡೆಸುವ ಸಾರಥಿಯನ್ನಾಗಿ ಮಾಡಿಕೊಳ್ಳುವ ಧಾರ್ಷ್ಟ್ಯವನ್ನು ತೋರಿಸಿದೆನು. प्यासी अश्वों को पानी देने के लिए मैं रथ से नीचे उतरा, तब मेरे शत्रु मेरा हत्या न की। इसके लिए परम प्रभु की कृपा ही कारण है। मैं तो प्रभु के इस गुरुत्व को न समझा, उन्हें मेरे रथ के सारथी बनाने के धार्ष्ट्य की मैंने। ದೇವೋತ್ತಮ ಪರಮಪುರುಷ ಶ್ರೀಕೃಷ್ಣನನ್ನು ನಿರಾಕಾರವಾದಿಗಳು ಭಗವದ್ಭಕ್ತರು ಇಬ್ಬರೂ ಪೂಜಿಸುತ್ತಾರೆ. ಸಚ್ಚಿತ್ ಆನಂದವಾದ ಅವನ ದಿವ್ಯ ದೇಹದಿಂದ ಹೊರಹೊಮ್ಮುವ ಶಾಂತಿಯನ್ನು ನಿರಾಕಾರವಾದಿಗಳು ಪೂಜಿಸುತ್ತಾರೆ. ಭಕ್ತರಾದರೂ ಅವನನ್ನು ದೇವೋತ್ತಮ ಪರಮಪುರುಷನೆಂದು ಆರಾಧಿಸುತ್ತಾರೆ. ನಿರೀಶ್ವರವಾದಿಗಳಿಗಿಂತ ಕೆಳಗಿನ ಹಂತದಲ್ಲಿರುವವರು ಕೂಡ ಅವನೊಬ್ಬ ಐತಿಹಾಸಿಕ ಮಹಾಪುರುಷನೆಂದು ಪರಿಗಣಿಸುತ್ತಾರೆ. ಪ್ರಭುವು ತನ್ನ ಅಲೌಕಿಕ ವ್ಯವಹಾರಗಳಿಂದ ಪ್ರತಿಯೊಬ್ಬರನ್ನೂ ಆಕರ್ಷಿಸುವ ಸಲುವಾಗಿಯೇ ಅವತರಿಸುತ್ತಾನೆ. ಅತ್ಯಂತ ಪರಿಪೂರ್ಣ ಪ್ರಭುವಾಗಿ, ಗೆಳೆಯನಾಗಿ, ಪುತ್ರನಾಗಿ, ಪ್ರಿಯಕರನಾಗಿ ಅವನು ಪಾತ್ರವಹಿಸುತ್ತಾನೆ. ಅರ್ಜುನನೊಂದಿಗೆ ಅವನು ಇಟ್ಟುಕೊಂಡಿದ್ದ ಅಲೌಕಿಕ ಸಂಬಂಧವು ಗೆಳೆತನದ್ದು. ಆದ್ದರಿಂದ ಅತ್ಯಂತ ಪರಿಪೂರ್ಣ ಗೆಳೆಯನಾಗಿ ಪ್ರಭುವು ಅದನ್ನು ನಿರ್ವಹಿಸಿದನು. ತನ್ನ ತಂದೆ ತಾಯಿಯರೊಂದಿಗೆ, ಗೆಳತಿಯರೊಂದಿಗೆ, ಪತ್ನಿಯರೊಂದಿಗೆ ವರ್ತಿಸಿದಂತೆಯೇ ಇಲ್ಲೂ ಪರಿಪೂರ್ಣತೆಯಿಂದ ವರ್ತಿಸಿದನು. ಇಂತಹ ಅಲೌಕಿಕ ಸಂಬಂಧದಲ್ಲಿ ವಿಹರಿಸುವ ಭಕ್ತನು ಪ್ರಭುವಿನ ಅಂತರಂಗ ಶಕ್ತಿಯಿಂದಾಗಿ ತನ್ನ ಗೆಳೆಯ ಅಥವಾ ಪುತ್ರನು ಮಾಡುವ ಹಲವು ಲೀಲೆಗಳಿಂದ ಕೆಲವು ಸಲ ತಬ್ಬಿಬ್ಬುಗೊಂಡರೂ ಅವನು ದೇವೋತ್ತಮ ಪರಮಪುರುಷನೆಂಬುದನ್ನು ಮರೆಯುತ್ತಾನೆ. ಪ್ರಭು ನಿರ್ಗಮಿಸಿದ ಮೇಲೆ ಅರ್ಜುನನಿಗೆ ತನ್ನ ಪರಮಸಖನ ನಿಜ ಸ್ವರೂಪದ ಅರಿವಾಯಿತು. ಆದರೆ ಅವನೇನೂ ತಪ್ಪಾಗಿ ನಡೆದುಕೊಂಡಿರಲಿಲ್ಲ, ಪ್ರಭುವನ್ನು ಅಗೌರವದಿಂದ ಕಾಣಲಿಲ್ಲ. ಬುದ್ಧಿವಂತರು ಅರ್ಜುನನಂತಹ ಪರಿಶುದ್ಧ ನಿರ್ಮಲ ಭಕ್ತರಂತೆ ಪ್ರಭುವಿನ ದಿವ್ಯ ವರ್ತನೆಯಿಂದ ಆಕರ್ಷಿತರಾಗುತ್ತಾರೆ. ರಣರಂಗದಲ್ಲಿ ನೀರಿಗೆ ಅಭಾವವಿರುವುದು ಎಲ್ಲರಿಗೂ ತಿಳಿದ ಸಂಗತಿಯೇ. ಅಲ್ಲಿ ನೀರು ದೊರೆಯುವುದೇ ತುಂಬ ಅಪರೂಪ. ರಣರಂಗದಲ್ಲಿ ಒಂದೇ ಸಮನೆ ಬಳಲಿದ ಯೋಧರಿಗೂ ಪ್ರಾಣಿಗಳಿಗೂ ಬಾಯಾರಿಕೆಯನ್ನು ಹೋಗಲಾಡಿಸಿಕೊಳ್ಳಲು ನೀರು ಬೇಕೇ ಬೇಕು. ಗಾಯಗೊಂಡ ಯೋಧರು, ಸೇನಾನಿಗಳು ಮರಣ ಸಮೀಪದಲ್ಲಿ ಇರುವಾಗ ತುಂಬ ಬಾಯಾರಿ ನೀರಿಗಾಗಿ ಹಾತೊರೆಯುತ್ತಾರೆ. ಕೆಲವು ವೇಳೆ ಒಂದು ಹನಿ ನೀರು ಸಿಕ್ಕದೆ ಸತ್ತು ಹೋಗುವುದು ಅನಿವಾರ್ಯವಾಗುತ್ತದೆ. ಆದರೆ ಕುರುಕ್ಷೇತ್ರ ಯುದ್ಧ ಭೂಮಿಯಲ್ಲಿ ನೆಲವನ್ನು ಕೊರೆದು ಜಲಾಭಾವವನ್ನು ಹೋಗಲಾಡಿಸಿಕೊಳ್ಳಲಾಗುತ್ತಿತ್ತು. ಸರಿಯಾಗಿ ನೆಲವನ್ನು ಕೊರೆಯುವ ಸೌಲಭ್ಯವಿರುವ ಪಕ್ಷದಲ್ಲಿ ಭಗವತ್ ಕೃಪೆಯಿಂದ ಯಾವ ಸ್ಥಳದಲ್ಲಿ ಬೇಕಾದರೂ ನೀರನ್ನು ಪಡೆಯಬಹುದು. ಇಂದು ನೀರಿಗಾಗಿ ಭೂಮಿಯನ್ನು ಕೊರೆಯುವುದು ಇದೇ ತತ್ವದ ಮೇಲೆ. ಆದರೆ ಆಧುನಿಕ ಇಂಜಿನಿಯರರು ಕೊರೆದಲ್ಲೆಲ್ಲ ನೀರು ಬಂದು ಬಿಡುವುದಿಲ್ಲ. ಪಾಂಡವರ ಕಾಲದಲ್ಲಿ ಅರ್ಜುನನಂತಹ ವೀರರು ಹರಿತವಾದ ಒಂದು ಬಾಣವನ್ನು ಭೂಮಿಗೆ ಹೊಡೆದು ಕೆಳಗಿನ ಗಟ್ಟಿ ನೆಲದೊಳಗಿನಿಂದ ತಿಳಿಯಾದ ನೀರು ತತ್ಕ್ಷಣವೇ ಮೇಲಕ್ಕೆ ಚಿಮ್ಮಿ ಬರುವಂತೆ ಮಾಡಿ ತಮಗೂ ಕುದುರೆಗಳಿಗೂ ಒದಗಿಸಿಕೊಡುತ್ತಿದ್ದರು. ಈ ವಿಧಾನವನ್ನು ಆಧುನಿಕ ವಿಜ್ಞಾನಿಗಳು ಇನ್ನೂ ಕಲಿಯಬೇಕಾಗಿದೆ. ಮುಂದಿನ ಶ್ಲೋಕ ಹದಿನೆಂಟನೆಯ ಶ್ಲೋಕ. ನರ್ಮಾಣ್ಯುದಾರ ರುಚಿರಸ್ಮಿತ ಶೋಭಿತಾನಿ ಹೇ ಪಾರ್ಥ ಹೇ ಅರ್ಜುನ ಸಖೇ ಕುರು ನಂದನೇತಿ ಸಂಜಲ್ಪಿತಾನಿ ನರದೇವ ಹೃದಿ ಸ್ಪೃಶಾನಿ ಸ್ಮರ್ತುರ್ಲುಠಂತಿ ಹೃದಯಂ ಮಮ ಮಾಧವಸ್ಯ. ರಾಜನೇ, ಅವನ ಹಾಸ್ಯಪೂರ್ಣವಾದ ನಿರ್ಭಿಡೆಯಾದ ಮಾತುಗಳು ಮಂದಹಾಸದಿಂದ ಕೂಡಿ ತುಂಬ ಹಿತವಾಗಿರುತ್ತಿದ್ದವು. ನನ್ನನ್ನು ಅವನು ಪ್ರೀತಿಯಿಂದ ಪಾರ್ಥ, ಗೆಳೆಯ, ಕುರುನಂದನ ಎಂದು ಸಂಬೋಧಿಸುತ್ತಿದ್ದನು. ಹೃದಯ ಸ್ಪರ್ಶಿಯಾದ ಆ ಮಾತುಗಳನ್ನು ನೆನೆ ನೆನೆದು ನಾನೀಗ ಪರವಶನಾಗುತ್ತಿದ್ದೇನೆ. ಈ ರೀತಿಯಾಗಿ ಅರ್ಜುನ ಶ್ರೀಕೃಷ್ಣನ ಮಾತುಗಳನ್ನು ನೆನಪಿಸಿಕೊಳ್ತಾ ಇದ್ದಾನೆ. ರಾಜನ್, ಉನ್ಕೆ ಹಾಸ್ಯಪೂರ್ಣ ಸ್ಪಷ್ಟ ಬಾತೆ ಮಂದಹಾಸ್ಯಪೂರ್ಣ ಬಹು ಹಿತಕಾರಿ रहता था. मुझे वो प्यार से पार्थ, सख, कुरुनंदन ऐसे संबोधन करते थे. हृदय स्पर्शी उन बातों को सोच के मैं अब परवश हो रहा हूँ.